ನಮ್ಮ ಕೋರ್ಟಿನ ವ್ಯಾಜ್ಯದವ್ರು ಸರ, ಹೊಲಮನೆ ಆಸ್ತಿ ಪಾಲಿಂದ ಸಿಂದ ಕೋರ್ಟಿಗೆ ಬಿದ್ದಾರ ಸರ್. ಕೋರ್ಟಿಗೆ ಬಿದ್ದದ್ರಿ, ಕೋರ್ಟ್ ನಡ್ದಾರಿ ಸದ್ದ ನಮಗೆ ನಮ್ಮ ಅಣ್ಣ ತಮ್ಮರಿಗೆ ನಡುದ್ರು. ಈ ಸಿವಿಲ್ ಮ್ಯಾಟ್ರ್ ಇದ್ರು ಸೂಕ್ಯ ರೀ, ನಮಗೆ ಬಂದು ಸಿಕ್ಕಂಗೆ ಹೊಡಿಯೋದು ಬಡಿಯೋದು ನಮ್ಮ ಅಣ್ಣ ತಮ್ಮರು ಮಾಡತ್ತಾರ ರೀ. ಇದ್ರಾಗ 1ನೇ ನಂಬರ್ ಆರೋಪಿ ಮಲ್ಕಪ್ಪ ಸಂಗಪ್ಪ ಮಶಿಬ್ನಾಳ್ ರೀ, 2ನೇ ನಂಬರ್ ಬಸಪ್ಪ ಸಂಗಪ್ಪ ಮಶಿಬ್ನಾಳ್ ರೀ, 3ನೇ ನಂಬರ್ ರಾಯಪ್ಪ ಇದು ಕಲ್ಲಪ್ಪ ರಾಯಪ್ಪ ಮಶಿಬ್ನಾಳ್ ರೀ. ಇವರು ಇದಕ್ಕೆ ಸಪೋರ್ಟ್ ರೀ ಕುಲಕರ್ಣಿ ರೀ, ಸುರೇಶ್ ಕುಲಕರ್ಣಿ. ಅಲ್ಲಿದಿಂದ ಕಾಂಬ್ಳೆ PSI ರೀ. ಈ ಕಾಂಬ್ಳೆ PSI ಅವ್ರು ಏನು ಮಾಡ್ತಾರೆ ರೀ, ನಮ್ಮ ಅಣ್ಣನ ಬಳ ಕಟ್ಟಾದ್ರು ನೀವೇ ಕಟ್ ಮಾಡ್ಕೊಂಬಂದ್ರಿ ಅಂತೇಳಿ ನಮ್ಮ ಮ್ಯಾಗ ಇದು ಮಾಡ್ತಾರೆ, ದಬ್ಬಾಳಿಕೆ ಮಾಡ್ತಾರೆ. ಮತ್ತು ನಮ್ಮ ಕೇಸ್ ಅದು ಈ ಸತಿ ಕೇಸ್ ಆಗ್ಯದ ರೀ, ಅವ್ರನ್ನ ಅರೆಸ್ಟ್ ಮಾಡಾಕ್ತಾ ಇರಲ್ಲ. ಅವರು ದವಾಖಾನೆಗೆ ಅಡ್ಮಿಟ್ ಆಗಿ ಸುಳ್ಳು ರಿಪೋರ್ಟ್ ತೊಗೋತಾರೆ. ಇದು 3ನೇ ಸಲ ತೊಗೊಳತ್ತಿದ್ದು. ಖಾಸಗಿ ದವಾಖಾನೆಗೆ ಹೋಗೋದು, ರೊಕ್ಕ ಕೊಡ್ದವ್ರು ಸಿಕ್ಕಂಗೆ ಶ್ರೀಮಂತರು ಅದಾರ ರೀ. ಎಕ್ಸ್ ಆರ್ಮಿ ಅದಾನ ರೀ ನಮ್ಮ ಮಲ್ಕು ಕಾಕ, ಎಕ್ಸ್ ಆರ್ಮಿ ಅದಾನ. ಈ ಟೈಪ್ ದಬ್ಬಾಳಿಕೆ ನಡ್ಸ್ಯಾನ ರೀ. ಕೋಮಕ್ಕೆ ಹೋಗೋ ಪರಿಸ್ಥಿತಿ ಅದಾರ. ನಮ್ಮ ಬಾಬಾರ್ ಕೋಮಕ್ಕೆ ಹೋಗ್ಯಾರ ಈಗ. ಆ ಟೈಪ್ ಪಂಚಾಯತಿ ಮುಂದೆ ಹೊಡೆದಾರ ರೀ. ಪಂಚಾಯತಿ ಮುಂದೆ ಇಡೀ ಊರು ಮಂದಿ ಅದಾರ ರೀ.
ಆದ್ರೆ ಯಾರು ಬಂದಿಲ್ರಿ.
ಯಾರು ಬಿಡಾಕ್ ಬಿಡ್ಸಾಕ್ತಾ ಇರಲ್ಲ. ನಾನು ಮಾಡ್ಕೊಂತೀವಿ ನಾ ಇರು ನಾ ಸಾಯಿನೋ ಸಾಕಾಗ್ಯದ್ರಿ ಇವ್ರ ಕಾಲ ಕಿರಿಕಿರಿ. ಒಟ್ಟು ಇದ್ರಾಗ ಹೊಸು ಊರಾಗ 4 ಮಂದಿ ಲೀಡ್ರುಗಳು ಅದಾರ ರೀ. ಮತ್ತು ಇದಕ್ಕೆ ನೀವೇನು ಕ್ರಮ ತೊಗೊಳಿಕ ನಾವು ಹೊಸರು ಸಾಮೂಹಿಕ DC office ಮುಂದೆ ಎಣ್ಣೆ ತೊಗೋತೇವೆ. ಸಾಕಾಗ್ಯದ ನಮಗೆ. ಇಲ್ಲಿ ಬದುಕೋದ್ರೆ ಏನಾಗ್ಯದ? ಮುಂದೆ ಬದುಕುದಾಗ ಈ ಟೈಪ್ ಬಂದು ಬಂದು ಹೊಡೆದ್ರ ನಾವು ಉಳಿದಾಗ ಕೋಳಿ ದವಾಖಾನೆ ಕೋಮಾದಾಗ ಅದಾರ ಸರ.
ಈ ಹೊಡೆದವ್ರಿಗೆ ಏನಾಗಿದೆ ರೀ?
ಕಾಲು ಮುರಿದವ್ರಿ, 2 ಸಾವಿರ ಕಾಲು ಮುರಿದವ್ರಿ, 2 ಬಳ ಮುರಿದವ್ರಿ. ಈ ಕಣ್ಣಿನ ಉಪ್ಪಿನ ನರ ಕಟ್ಟಾಗ್ಯಾವ್ರಿ. ಈಗ ನಾವು ದಿನ ಒಬ್ರು ಒಕ್ಕಲ್ತನ ಮಾಡ್ಕೊಂಡು ದುಡ್ಕೊಂತಿರೋರಿ, ರೊಕ್ಕ ಎಲ್ಲಿಂದ ಕೊಡ್ತಾರ? ಇದಕ್ಕೆ SP ಅವರು ಕ್ರಮ ತೊಗೊಳಕ್ತಾ ಇರಲಿಲ್ಲ, ಯಾರು ಇಲ್ಲಿ PSI ಕ್ರಮ ತೊಗೊಳಕ್ತಾ ಇರಲಿಲ್ಲ. ಮುಂದೆ ಬದುಕುದ್ರಿ ಹೆಂಗ್ರಿ ನಾವು? ಬೇಕಲ್ಲ ಇದಕ್ಕೆ. ಇಲ್ಲಿಕಂದ್ರೆ ನಮಗೆ ಏನಾದ್ರು ಅನುಮತಿ ಕೊಟ್ಟು ಬಿಡ್ರಿ, DC office ಮುಂದೆ ನಾವು ಎಣ್ಣೆ ತೊಗೊಂಡ್ಬಿಡ್ತೇವೆ ನಮ್ಮ ಕುಟುಂಬ ಸಮೇತ. ಈಗ ಮಕ್ಕಳ ಮ್ಯಾಗ ದವಾಖಾನೆಗಿದ್ದು ಮಕ್ಕಳ ಮ್ಯಾಗ ಹುಡುಗರ ಮ್ಯಾಗ ಒಟ್ಟರು ನಮ್ಮ ಹೆಣ್ಮಕ್ಳ ಮ್ಯಾಗ ಎಲ್ಲರ ಮ್ಯಾಗ ಕೇಸ್ ಮಾಡ್ಯಾರ ರೀ.
ಅವ್ರೇ ಹೊಡೆದು ಅವ್ರು ನಿಮ್ಮ ಮೇಲೆ ಕೇಸ್
ಅವರೇ ನಮ್ಮ ಮ್ಯಾಗ ಕೇಸ್ ಮಾಡ್ತಾರೆ ರೀ. ಈಗ ಹೋಗಿ ದವಾಖಾನೆಗ ರಿಪೋರ್ಟ್ ತೊಗೋತಾರೆ ಅವರು, ಡಾಕ್ಟ್ರುಗಳೆಲ್ಲ ವಕೀಲ್ ಅದಾವ್ರಿ ಅವ್ರಿಗೆ. ಅವ್ರು ಸಿಕ್ಕಂಗೆ ಶ್ರೀಮಂತ ಅದ ಮತ್ತು ರಾಜಕೀಯ ಕುಮ್ಮಕ್ಕದ್ರಿ. ಇದಕ್ಕೆ ಏನ್ರ ಮಾಡಿದ್ರ ಅಂದ್ರೆ ಬಂದೂಕ್ ತೋರಿಸ್ತಾನೆ ರೀ ಅವ ಬಂದು, ನಮ್ಮ ಮಗ ನಿಮ್ಮನ್ನ ಖಲಾಸ್ ಮಾಡ್ತೀನಿ ಮಕ್ಳು ಅಂತೇಳಿ. ಮತ್ತು ಇರೋಣ ಸಾಯನ ಅದನ್ನ ಹೇಳ್ರಿ ನಮಗೆ. ಸಾಯಕ್ಕೆ ಪರ್ಮಿಷನ್ ಕೊಟ್ರೆ ಸಾಕು ರೆಡಿ ಇದೇವ್ರಿ ನಾವು. ಹೊಸ ಕುಟುಂಬ ಸಮೇತ ಹೆಸರು ಹೆಸರು ಬರ್ದಿಟ್ಟು ಸಾಯ್ತೇವೆ.
ನಾವು ಬಿಜಾಪುರ ಜಿಲ್ಲಾ ಬಾಗೇವಾಡಿ ತಾಲೂಕು ಉಪ್ಲಿ ಗ್ರಾಮದವ್ರಿ. ನಾವು ಈಗ ನಮ್ಮ ಮಾಮಾರಿಗೆ, ನಮ್ಮ ಮೊದಲ ನಮ್ಮ ಯಜಮಾನ್ರಿಗೆ ಹೊಡೆದಾರಿ, ಆಮೇಲೆ ಈಗ ನಮ್ಮ ಮನೆಯವ್ರಿಗೆ ಹೊಡೆದಾರಿ, ಆಮೇಲೆ ಈಗ ನಮ್ಮ ಮಾಮಾರಿಗೆ ಹೊಡೆದಾರಿ. ಅವ್ರು ಕೋಮಾಕ್ಕೆ ಹೋಗ್ಯಾರ. ಈಗ ನಮಗೇನದ ಒಟ್ಟು ನಮ್ಗೆ ಸೇಫ್ಟಿ ಬೇಕು ರೀ. ನಮಗೆ ನ್ಯಾಯ ಸಿಗುವಲ್ದಾಗೈತಿ. ನಾವು ಸೇಫ್ಟಿಗೋಸ್ಕರ ಈಗ ನಿಮ್ಮನ್ನ ಹೋದ್ರೇವ್ರಿ. ಅದಕ್ಕೆ ನಮ್ಗೆ ನ್ಯಾಯ ಹೆಂಗೆ ಮಾಡಿ ದೊರಕಿಸ್ತೀರಿ ಅನ್ನೋದು ನಮಗೆ ಬೇಕಾಗೈತೆ ರೀ. ನಮ್ಮ ಮಕ್ಕಳಿಗೆ ಜೀವ ಬೆದರಿಕೆ ಹೇಳ್ಯಾರ. ಈಗ ನಮ್ಮ ಮೈದನಿಗೆ ಹೊಡೆದಾರ, ನನ್ನ ಗಂಡಗೆ ಹೊಡೆದಾರ, ನಮ್ಮ ಮಾವ ಹೊಡೆದಾರ ರೀ. ಅದು ಪಂಚಾಯತಿ ಮುಂದೆ ಆಗ್ಯದ ರೀ ಸರ್, ಮತ್ತೆ ಎಲ್ಲಿ ಆಗಿಲ್ಲ ರೀ ಅದು. ಅದಕ್ಕೆ ಈ ಪಂಚಾಯತಿ ಮುಂದೆ ಸೇಫ್ಟಿ ಇಲ್ಲ ಅಂದ್ರೆ ನಮ್ಗೆ ಎಲ್ಲಿ ಸೇಫ್ಟಿ ಸಿಗ್ತದೆ ಅಂತ ಅನ್ನೋದು ನಮ್ಮ ಅಭಿಪ್ರಾಯ ರೀ. ಇದಕ್ಕಾಗಿ ನಿಮ್ಮ ಹತ್ಯಾಕ ನಾವು ಮನವಿ ಮಾಡ್ಕೋತೀವಿ ಸರ್, ನಮ್ಗೆ ನ್ಯಾಯ ಸಿಗಬೇಕು. ನಮ್ಗೆ ನ್ಯಾಯ ಸಿಗ್ಬೇಕಂದ್ರೆ ನೀವು ಇದನ್ನ ಮುಂದಕ್ಕೆ ಒರೆಸ್ಬೇಕು. ನೀವು ಇದನ್ನ ಹೆಂಗೆ ಮಾಡಿ ನೀವು ಮುಂದೆ ಓಡಿಸ್ತೀರಿ ಅನ್ನೋದು ನಿಮಗೆ ಬಿಟ್ಟಿದ್ರಿ ಸರ್.
ಕಂಪ್ಲೀಟ್ ಆಗಿದೆ?
ಕಂಪ್ಲೇಂಟ್ ಕೊಟ್ಟೇವ್ರಿ ಸರ್. ಅವ್ರು ನಮ್ಮ ಮ್ಯಾಗ ಮಾಡ್ಯಾರಿ, ಅವ್ರು ನಾವು ಅವ್ರ ಮ್ಯಾಗ ಮಾಡ್ಯಾರ ಸರ್.
ಮಾಡಿದವ್ರು ಯಾರು?
ಈಗ ನಾವು ಅವರು ನಮ್ಮ ಮ್ಯಾಗ ಮಾಡಿದವರು ಮಲ್ಕಪ್ಪ ಮತ್ತು ಬಸಪ್ಪ, ಕಲ್ಲಪ್ಪ ಇವ್ರು ಮಾಡ್ಯಾರ ಸರ್. ನಾವು ಅವ್ರ ಮೂರು ಮಂದಿ ಮ್ಯಾಗ ಮಾಡ್ಯಾವ್ರಿ ಸರ್.
ಎದ್ರ ಸಲ?
ಇದು ಹೊಲಮನೆ ಜಗಳ ರೀ. ಇದು ಹೊಲಮನೆ ಜಗಳಕ್ಕೆ ಸಲ ಅಂದ್ರೆ ಇದು ಕೋರ್ಟ್ ಆಡ್ಲಕತ್ತೇವ್ರಿ ಸರ್. ಒಂದು ವರ್ಷ ಆಯ್ತು ಆಡ್ಲಕತ್ತು. ಆಡ್ಲಕತ್ತು ಒಂದು ವರ್ಷ ಆದ್ರೆ ಈಗ ನಮ್ಮ ಮಾಮಾರು ಸುಮ್ ಕೂತಾರಿ. ಅವ್ರು ಏನು ಮಾಡಿಲ್ರಿ. ಅವ್ರು ಪಂಚಾಯತ್ ಮುಂದೆ ಊಟ ಮಾಡಿ ಹೋಗಿ ಕೂತಾರಿ. ಅವ್ರು ಕೂತವ್ರಿಗೆ ಬಂದು ಒಮ್ಮೆ ಟಾರ್ಗೆಟ್ ಮಾಡಿ ಹೊಡೆದಾರ ಸರ್ ಅವ್ರು. ಇಲ್ಲಾಂದ್ರೆ ಅವ್ರು ಬಂದಿದ್ರ ಅಂದ್ರೆ ಮತ್ತೆ ಹೆಂಗಾರ ಆತಿತ್ರಿ ಸರ್. ಯಾರೂ ಇಲ್ರಿ ಸರ್. ಅವ್ರು ಅವ್ರ ಮಕ್ಳು ಉಸ್ರು ಮೂರು ಮಂದಿ ಊರಿಗೆ ಹೋಗ್ಯಾರ. ಒಬ್ರು ಆಟೋ ಹೊಡಿತಾರೆ, ಒಬ್ರು ಹೊಲ ಮನೆ ಕೆಲಸ ಮಾಡ್ತಾರೆ. ಹಿಂಗಾಗಿ ಅವ್ರು ತಮ್ಮ ಕೆಲ್ಸಕ್ಕೆ ಹೋಗ್ಯಾರಿ. ಅವ್ರು ಕೆಲ್ಸಕ್ಕೆ ಹೋದಾಗ ಅವ್ರು ಟಾರ್ಗೆಟ್ ಮಾಡಿ ಹೊಡೆದಾರ ಸರ್. ಇದ್ರ ಮ್ಯಾಗ ನೀವು ಹೆಂಗೆ ಮಾಡ್ತೀರಿ ಅನ್ನೋದು ನಿಮಗೆ ಬಿಟ್ಟಿದ್ರಿ ಸರ್.
ಹೆಸರು?
ಇದಕ್ಕೆ.
ಹ್ಞೂ ರೀ.
ಹೆಸರು?
ನಮ್ಮ ಹೆಸರು ಶ್ರೀದೇವಿ ರೀ. ಅವ್ರ ಸೊಸೆ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.